ಬೆಳಗಾವಿಯ ಸುವರ್ಣಸೌಧ ಕಾರಿಡಾರ್ನಲ್ಲಿ ಜಟಾಪಟಿ ಶುರುವಾಗಿದೆ. ಸಿಟಿ ರವಿ ವಿರುದ್ಧ lakshmi hebbalkar ಬೆಂಬಲಿಗರು ಮುಗಿಬಿದ್ದಿದ್ದಾರೆ. ಸಿಟಿ ರವಿಯನ್ನ ರಕ್ಷಿಸಲು ಮಾರ್ಷಲ್ ಮತ್ತು ಪೊಲೀಸರು ಹರಸಾಹಸವನ್ನೇ ಮಾಡ್ತಾ ಇದ್ದಾರೆ. ct ravi ವಿರುದ್ಧ ಘೋಷಣೆ ಕೂಗಿ ಹೆಬ್ಬಾಳ್ಕರ್ ಬೆಂಬಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಬ್ಬಾಳ್ಕರ್ ರೋಷಾವೇಶಕ್ಕೆ ಗಲಿಬಿಲಿಗೊಂಡಿದ್ದಾರೆ ct ravi. ಈ ವೇಳೆ ರವಿ ಬೆಂಬಲಕ್ಕೆ ಅಶ್ವಥ್ ನಾರಾಯಣ್ ಅವರು ಧಾವಿಸಿದ್ದಾರೆ. ಬಿಗಿ ಭದ್ರತೆ ಮಧ್ಯೆ ಸುವರ್ಣಸೌಧದ ಒಳಗಡೆ ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಸುರಕ್ಷಿತವಾಗಿ ಒಳಗೆ ಕರೆದುಕೊಂಡು ಹೋಗಿದ್ದಾರೆ ಭದ್ರತಾ ಸಿಬ್ಬಂದಿ. ಒಳಗೆ ಹೋದ ನಂತರ ಧರಣಿ ಕುಳಿತ ಬಿಜೆಪಿ ಎಂಎಲ್ಸಿ ct Ravi. ಸಿಟಿ ರವಿಗೆ ಸಾಥ್ ಕೊಟ್ಟ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್. ಗಮನಿಸ್ತಾ ಇದ್ದೀವಿ, lakshmi hebbalkar ಅವರ ರೋಷಾವೇಶಕ್ಕೆ ಇಲ್ಲಿ ct ravi ಅವರು ದಂಗಾಗಿ ಹೋಗ್ಬಿಟ್ಟಿದ್ದಾರೆ, ಗಲಿಬಿಲಿಗೊಂಡಿದ್ದಾರೆ. ಸಿಟಿ ರವಿಗೆ ಅಲ್ಲಿನ lakshmi hebbalkar ಅವರ ಬೆಂಬಲಿಗರು ಈಗ ಗೂಸ ಕೊಡೋದಕ್ಕೆ ಮುಂದಾಗಿದ್ರು. ಸುವರ್ಣಸೌಧದಲ್ಲಾಗಿರುವಂತಹ ಘಟನೆ ಇದು. ct ravi ವಿರುದ್ಧ lakshmi hebbalkar ಬೆಂಬಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಟಿ ರವಿಯನ್ನ ರಕ್ಷಿಸಲು ಮಾರ್ಷಲ್ ಮತ್ತು ಪೊಲೀಸರು ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ಅಶ್ಲೀಲ ಪದವನ್ನ ಬಳಸಿದ್ದಾರೆ ct ravi ಅನ್ನೋದನ್ನ ಹೇಳಿ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ಜೊತೆಗೆ ct ravi ಅವರ ಫೋಟೋಗೆ ಚಪ್ಪಲಿ ಏಟನ್ನ ಕೊಡ್ತಾ ಇದ್ದಾರೆ ಅಲ್ಲಿನ ಬೆಂಬಲಿಗರು. ಹೆಬ್ಬಾಳ್ಕರ್ ರೋಷಾವೇಶಕ್ಕೆ ಇಲ್ಲಿ ct ravi ಗಲಿಬಿಲಿಗೊಂಡ್ಬಿಟ್ಟಿದ್ದಾರೆ. ಈ ವೇಳೆ ರವಿ ಅವರ ಬೆಂಬಲಕ್ಕೆ ಅಶ್ವಥ್ ನಾರಾಯಣ್ ಅವರು ಆಗಮಿಸಿರುವುದು. ಬಿಗಿ ಭದ್ರತೆ ಮಧ್ಯೆ ಸುವರ್ಣಸೌಧದ ಒಳಗೆ ಕರೆದುಕೊಂಡು ಹೋಗಿದ್ದಾರೆ ಪೊಲೀಸ್ನವರು ct ravi ಅವರನ್ನ. ಏಕೆ ಅಂತ ಹೇಳಿದ್ರೆ ಅಲ್ಲಿ ಏಕಾಏಕಿಯಾಗಿ ವಿಚಾರ ಸದ್ದು ಮಾಡ್ತಾ ಇದ್ದಂತೆ lakshmi hebbalkar ಅವರ ಬೆಂಬಲಿಗರು ಜಮಾವಣೆಗೊಂಡ್ಬಿಟ್ಟಿದ್ದಾರೆ. ಹೇಗಂದ್ರಿ ನಮ್ಮ ಅಕ್ಕನಿಗೆ ಈ ರೀತಿಯಾಗಿ ನೀವು ಅನ್ನೋ ನಿಟ್ಟಿನಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಸಿಟಿ ರವಿಯನ್ನ ನಮಗೊಪ್ಪಿಸಿ ನಾವು ಬುದ್ಧಿ ಕಲಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ lakshmi hebbalkar ಅವರ ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಬೆಳಗಾವಿಯಿಂದ ಹೇಗ್ ಹೊರಗಡೆ ಹೋಗ್ತೀಯಾ ನೋಡೇ ಬಿಡ್ತೀವಿ ಅನ್ನೋ ನಿಟ್ಟಿನಲ್ಲಿ lakshmi hebbalkar ಅವರ ಬೆಂಬಲಿಗರು ಜೋರಾಗಿ ಕೂಗ್ತಾ ಇದ್ದಾರೆ ಸುವರ್ಣಸೌಧದ ಮುಂಭಾಗ. ಬೆಳಗಾವಿಯಿಂದ ಹೇಗ್ ಹೊರಗಡೆ ಹೋಗ್ತೀಯಾ ನೋಡೇ ಬಿಡ್ತೀವಿ, ಇನ್ನೊಮ್ಮೆ ಬೆಳಗಾವಿಗೆ ಕಾಲಿಡೋದಕ್ಕೆ ಬಿಡಲ್ಲ ನಿನ್ನ ಅನ್ನೋ ನಿಟ್ಟಿನಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಸುರಕ್ಷಿತವಾಗಿ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಭದ್ರತಾ ಸಿಬ್ಬಂದಿ. ಒಳಗೆ ಹೋದ ನಂತರ ಧರಣಿ ಕೂತಿದ್ದಾರೆ ಬಿಜೆಪಿ ಎಂಎಲ್ಸಿ ct ravi ಅವರು. ಈ ಸಂದರ್ಭದಲ್ಲಿ ct ravi ಅವರಿಗೆ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಾಥ್ ಕೊಟ್ಟಿದ್ದಾರೆ.